ಐಡಿಯಾ ಒಳ್ಳಿದೆ.
ನೋಡಿ, ಆ ಸೊ ಇಲ್ಲಿ ಏನೋ ಒಂದು ಫಾರೆಸ್ಟ್ ಗೇಟ್ ಅನ್ನು ಅಳವಡಿಸಿದ್ದಾರೆ. ಸೊ ಒಳಗಡೆ ಹೋದ್ರೆ ನಮ್ಗೆ ಕೊಕ್ಬೋರೆ ಗ್ರಾಮ ಸಿಗುತ್ತೆ. ನೋಡಿ, ಗ್ರಾಮಸ್ಥರು ಪಾಪ ನೋಡಿ ಆರೋಗ್ಯ ಸರಿ ಇಲ್ಲದೆ ಸೊ ಈ ಒಂದು ಬಸ್ ನಿಲ್ದಾಣದಲ್ಲಿ ಬಂದು ಪಾಪ ಮಲಗಿದ್ದಾರೆ.
ಏಯ್ ಗುಡ್ಡಿ ಈಗ ತಟ ಬರ.
ಸೊ ನಮ್ಮ ಗಾಡಿಗಳು ಏನು ಈ ಭಾಗವಾಗಿ ಏನು ಈ ಒಂದು ಕೊಕ್ಬೋರೆ ಇದೆ ನೋಡಿ.
ಗಾಡು ನಿಲ್ಸುದೀಗ.
ಸೊ ಈ ಒಂದು ಬಸ್ ನಿಲ್ದಾಣ ಇದೆಯಲ್ಲ, ಇಲ್ಲಿ ಬಸ್ಗಳು ಸಹ ನಿಲ್ಲಿಸಲ್ಲ. ಯಾವುದೇ ಬಸ್ ಬಂದ್ರೂ ಸುಮ್ಮನೆ ಹೋಗ್ತಾ ಇರ್ತಾರೆ. ಯಾಕಂದ್ರೆ ನಾನ್ ಸ್ಟಾಪ್, ಇಲ್ಲಿ ಯಾವುದೇ ತರದ ಸ್ಟಾಪ್ ಇಲ್ಲ. ಏನೋ ಗೊತ್ತಿರ್ತಕ್ಕಂಥವ್ರು ಪಾಪ ಬಸ್ ನಿಲ್ಲಿಸ್ತಾರೆ. ಸೊ ನೋಡಿ, ಈ ಅಮ್ಮ ಪಾಪ ಆರೋಗ್ಯ ನೋಡಿ ಹದಗೆಟ್ಟಿ ಅಲ್ಲಿಂದ ನಡ್ಕೊಂಡ್ಬಂದು ಇಲ್ಲಿ ಬಂದು ಮಲಗಿದ್ದಾರೆ. ಇದು ಸಂಬಂಧಪಟ್ಟ ಅಧಿಕಾರಿಗಳ ಕಣ್ಣಿಗೆ ಕಾಣಿಸಲ್ವೋ ಏನೋ ಗೊತ್ತಿಲ್ಲ. ಪಾಪ ಈ ಒಂದು ಗ್ರಾಮದ ಜನತೆಗೆ ಒಂದು ಪೂರಕವಾದ ವ್ಯವಸ್ಥೆಗಳನ್ನು ಒದಗಿಸಿಕೊಡೋದ್ರಲ್ಲಿ, ಕನಿಷ್ಠ ಮೂಲಭೂತ ಸೌಕರ್ಯಗಳು ಕೊಡೋದ್ರಲ್ಲಿ ವಿಫಲ. ಸೊ ಇವರು ಬೇಕಾದಂತಹ ಆರೋಗ್ಯ ತಪಾಸಣೆ ಇರ್ಬೋದು, ಸೊ ಅವ್ರಿಗೆ ಬೇಕಾದಂತಹ ಕನಿಷ್ಠ ಮೂಲಭೂತ ಸೌಕರ್ಯಗಳು, ಕರೆಂಟು, ನೀರು, ಇನ್ನಿತರ ಸಾರಿಗೆ ಯಾವುದೂ ಸಹ ಇಲ್ಲ. ಆದ್ದರಿಂದ ನೋಡಿ, ಬಂದಂಥ ವಾಹನಗಳು ಯಾರೂ ಸಹ ನಿಲ್ಲಿಸಲ್ಲ. ಈಗ ಈಗಾಗಲೇ ಸುಮಾರು ಐದರಿಂದ ಆರು ಬಸ್ಗಳು ಹೋದ್ವು ಸಹ ಯಾರು ನಿಲ್ಲಿಸ್ಲಿಲ್ಲ. ಪಾಪ ಹುಷಾರಿಲ್ಲ ಅಂತಕ್ಕಂಥ ಒಂದು ಮಾಹಿತಿಯನ್ನ ಸ್ಥಳೀಯರು ತಿಳಿಸಿದ್ದಾರೆ. ಸೊ ಅವ್ರ ಪಾಪ ನಡ್ಕೊಂಡ್ ಬರ್ತಾರೆ ಕಣ್ರಿ, ಆ ಆರೋಗ್ಯ ಕೆಟ್ಟಂಥವ್ರು, ಆ ಹುಷಾರಿಲ್ದಿರ್ತಕ್ಕಂಥವ್ರು ನಡ್ಕೊಂಡ್ ಬಂದು ಇಲ್ಲಿ ಕೂತಿದ್ದಾರೆ ಅಂದ್ರೆ, ಸೊ ಇನ್ನೂ ಸಂಪೂರ್ಣವಾಗಿ ಆರೋಗ್ಯ ಹದಗೆಟ್ಟಂಥವ್ರ ಪರಿಸ್ಥಿತಿ ಏನಾಗಬೇಕು? ಸೊ ಈ ಗ್ರಾಮದ ಒಂದು ಕಡೆ ಯಾರು ಸಹ ಗಮನವನ್ನ ಹರಿಸ್ತಿಲ್ಲ. ಇಲ್ಲಿ ಬಂದಂತಹ ಒಂದು ಬಹಳ ಅವಶ್ಯಕವಾದಂತಹ ಒಂದು ವಿಚಾರ ಏನಪ್ಪಾ ಅಂದ್ರೆ, ಇವರು ಮತ ಮತಕ್ಕೋಸ್ಕರ ಮಾತ್ರ ಬರ್ತಾರೆ ಹೊರತು ಇವ್ರಿಗೆ ಒಂದು ಆರೋಗ್ಯ ಇರ್ಬೋದು, ಆ ಇನ್ನಿತರ ಅವ್ರಿಗೆ ಬೇಕಾದಂತ ಕನಿಷ್ಠ ಮೂಲಭೂತ ಸೌಕರ್ಯಗಳಿರ್ಬೋದು, ಯಾವುದಕ್ಕೂ ಸಹ ಅನುವು ಮಾಡ್ಕೊಡ್ತಿಲ್ಲ. ನೋಡಿ, ಕೇಂದ್ರ ಸರ್ಕಾರದ ಆ ಏನು ಒಂದು ನೀರಾವರಿ ಯೋಜನೆ ಅಂದ್ರೆ ಮನೆ ಮನೆಗೂ ನೀರಿನ ಒಂದು ವ್ಯವಸ್ಥೆ ಸಹ ಅಳವಡಿಸಿದ್ದಾರೆ. ಏನು ಪ್ರಯೋಜನ ಇಲ್ಲ. ಆ ಒಂದು ನೀರಿನ ಒಂದು ವ್ಯವಸ್ಥೆಯು ಸಹ ಸಂಪೂರ್ಣಗೊಂಡಿಲ್ಲ. ಕುಡಿಯುವ ನೀರಿಗೂ ಸಹ ಬೇಸಿಗೆ ಸಂದರ್ಭದಲ್ಲಿ ಹಾಹಾಕಾರ, ತುಂಬಾ ಸಂಕಷ್ಟದ ಪರಿಸ್ಥಿತಿಯನ್ನ ಕೊಕ್ಬೋರೆ, ತೋಕೆರೆ, ದೊಡ್ಡನೆ ಗ್ರಾಮದ ಗ್ರಾಮಸ್ಥರು ಅನುಭವಿಸ್ತಾ ಇದ್ದಾರೆ. ಈ ಸಂಬಂಧಿತ ನಾವು ಸಾಕಷ್ಟು ಬಾರಿ ಮಾಹಿತಿಯನ್ನ ನೀಡಿದ್ದೀನಿ. ಪಾಪ ಈ ಅಮ್ಮನಿಗೆ ಹುಷಾರಿಲ್ಲದೆ ತಲೆ ಬಗ್ಸ್ಕೊಂಡ್ ಕೂತಿದೆ. ಸೊ ಬಸ್ಗಳನ್ನ ನೋಡಿ ತಡೀತಾರೆ, ಹೊರ್ಟೋಯ್ತಾರೆ, ತಡೀತಾರೆ, ಹೊರ್ಟೋಯ್ತಾರೆ. ಯಾರೋ ಪುಣ್ಯಾತ್ಮರು ಒಬ್ಬೊಬ್ರು ನಿಲ್ಲಿಸ್ತಾರೆ. ಆ ನೋಡಿ, ಇವ್ರು ನಿಲ್ಲಿಸ್ತಾರೋ ಪರವಾಗಿಲ್ಲ. ಸುಮಾರು ಐದರಿಂದ ಆರು ಬಸ್ಗಳು ಹೀಗೇ ಪಾಸ್ ಆಗೋಯ್ತು. ಹುಷಾರಿಲ್ದಿರ್ತಕ್ಕಂಥ ಆ ಏನೋ ಇವರ ಒಂದು ಸಂಕಷ್ಟಕ್ಕೆ ವಾಹನ ಸವಾರರು ಅಂದ್ರೆ ನಮ್ಮ ಕರ್ನಾಟಕ ಸಾರಿಗೆ ವಾಹನ ಇರ್ಬೋದು ಅಥವಾ ಇನ್ನಿತರ ವಾಹನಗಳು, ಆ ಪ್ರೈವೇಟ್ ವಾಹನಗಳು, ಬಸ್ನವರು ದಯವಿಟ್ಟು ಸಹಕಾರವನ್ನು ನೀಡಿ. ಈ ಗ್ರಾಮದಲ್ಲಿ ವಾಹನ ಸೌಲಭ್ಯಕ್ಕೆ ಒಂದು ಅನುವು ಮಾಡಿಕೊಡಿ. ದಯವಿಟ್ಟು ಹೊರಟೋಗ್ಬೇಡಿ. ನೋಡಿ, ಇವನಿಗೆ ಬಂದಿರೋದು ನೋಡಿ, ಈ ತರ ಜನನೂ ಇರ್ತಾರೆ. ಹಾ ನೋಡಿ, ಈ ಸಂದಿಲ್ ನುಗ್ಗಂತ ಅವಶ್ಯಕತೆ ಇತ್ತಾ? ಸೊ ಈ ತರ ಜನನೂ ಇರ್ತಾರೆ. ಸೊ ಈ ಒಂದು ಬಸ್ ನಿಲ್ದಾಣದಲ್ಲಿ ದಯವಿಟ್ಟು ಮಲೆ ಮಹದೇಶ್ವರನ ಆಶೀರ್ವಾದ ಸದಾ ಇರುತ್ತೆ. ದಯವಿಟ್ಟು ಒಂದು ಒಂದು ಕ್ಷಣ ನಿಲ್ಲಿಸಿ ಆ, ಇಲ್ಲಿರ್ತಕ್ಕಂಥ ಗ್ರಾಮಸ್ಥರಿಗೆ ಒಂದು ಸಾರಿಗೆ ಸೌಲಭ್ಯದ ಒಂದು ವ್ಯವಸ್ಥೆಗೆ ಅನುವು ಮಾಡಿಕೊಡಿ ಅಂತ ಈ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ಸೊ ಮುಂದಿನ ದಿವಸ ಸರ್ಕಾರ ದಯಮಾಡಿ ಆ, ಈ ಒಂದು ಕೊಪ್ಪರೆ, ತೋಕ್ವೆರೆ, ದೊಡ್ಡನೆ ಗ್ರಾಮದ ಗ್ರಾಮಸ್ಥರಿಗೆ ಕನಿಷ್ಠ ಮೂಲಭೂತ ಸೌಕರ್ಯಕ್ಕೆ ಅನುವು ಮಾಡಿಕೊಡಿ. ಸೊ ಒಂದು ಆರೋಗ್ಯದ ಆ, ಆರೋಗ್ಯದ ಒಂದು ಕೇಂದ್ರವನ್ನು ಸಹ ಆ, ಗ್ರಾಮದಲ್ಲೇ ನಿರ್ಮಿಸಿಕೊಡಿ ಅಂತ ಈ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.